ಈ ಕಡೆ ಈ ಕಡೆ ಸೊ ಮಂತ್ರಿಗಳಿಲ್ಲ ಬಟ್ ಉತ್ತರ ಕಳ್ಸಿಕೊಟ್ಟಿದೀವಿ ಈ ಇದು ಗಂಭೀರವಾದಂತ ವಿಷಯ ಬರೀ ಇಲ್ಲ ಒಂದ್ ಅರ್ಧ ಗಂಟೆಗೆ ಚರ್ಚೆಗೆ ಅವಕಾಶ ಮಾಡಿದ್ರು ಅವರು ಉತ್ತರ ಕೊಡದು ನೀವು ನಾ ಏನ್ ಮಾಡ್ಲಿ ಅವ್ರ ಪ್ರಶ್ನೆ ಕೇಳಿ ಅಲ್ಲಿ ಅವರು ಯಾರು ಉತ್ತರ ಕೊಡೋರಿಲ್ಲ ಅದೇ ಅದೇ ಅವ್ರು ಹೇಳಿ ಬೇಕ ಬೇಡು ಅಂತ ಹೇಳಿ ನಿಮ್ ಪರಿಸ್ಥಿತಿ ಹಿಂಗಾದ್ರೆ ನಮ್ದೇನು ಬೆಳಗಾಂನ್ ಮೈಕ್ ಮೈಕ್ ಬೆಳಗಾವ್ ಡಿವಿಜನ್ ಏಳು ಜಿಲ್ಲೆಗಳನ್ನ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಷಯ ಇದು ಓಕೆ ಈಗ ಏನಾಗಿ ಬಿಟ್ಟಿದೆ ನಾವೇ ನಮ್ಮ ಪಕ್ಕಕ್ಕೆ ಗುಲ್ಬರ್ಗ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಪ್ರಕಾರ ಬಹಳ ಅನುಕೂಲಗಳಾಗ್ತಾ ಇವೆ ಇಲ್ಲಿಯೂ ಸಹಿತ ಬಾಂಬೆ ಕರ್ನಾಟಕ ಇವತ್ತಿಂದ ಏನು ಕಿತ್ತೂರು ಕರ್ನಾಟಕ ಅಂತ ಕರಿತೀವಿ ಇಲ್ಲಿಯೂ ಸಹಿತ ಅಭಿವೃದ್ಧಿ ವಂಚಿತವಾಗಿರ್ತಕ್ಕಂಥ ಅತ್ಯಂತ ಹಿಂದುಳಿದ ತಾಲೂಕು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಭಾಗದಲ್ಲೂ ಸಹಿತ ಕೆಲವು ಅಭಿವೃದ್ಧಿ ಅವಕಾಶಗಳನ್ನ ಬೇಕಾಗ್ತದೆ ಸೊ ನಾವು ಉತ್ತರ ಕರ್ನಾಟಕದ ಮೇಲೆ ಚರ್ಚೆ ಮಾಡ್ತಾ ಇದೀವಿ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಸೊ ವಿಶೇಷವಾಗಿ ಈ ಬೆಳಗಾವ್ ಡಿವಿಷನ್ ಏನು ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮಾಡಿ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ನೂರು ಕೋಟಿ ಕೋಟಿ ಎಂಬತ್ತು ಕೋಟಿ ಬರ್ತಾ ಇದೆ ಒಂದೊಂದು ಕಾನ್ಸ್ಟೆನ್ಸಿಗೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನಮ್ಮ ಪಕ್ಕಕ್ಕೆ ಅಫಲ್ಪುರ್ ಜೇವರ್ಗಿ ಆಳಂದ್ ಅಲ್ಲಿ ಏನೆಲ್ಲ ನಮ್ಗೆ ಇಲ್ಲ ಈಗ ದುರ್ದೈವಶಾತಿ ನಮ್ದೇ ಬಿಜಾಪುರ್ ಇವತ್ತ ಇವತ್ತು ಕೋರ್ಟ್ನಲ್ಲಿ ಗುಲ್ಬರ್ಗದವ್ರ ಜೊತೆ ಹೋಗ್ತೀವಿ ನಾವು ಕೆ ಎಸ್ ಆರ್ ಟಿ ಸಿ ಡಿವಿಜನ್ ದಾಗ ಬರ್ತೀವಿ ಬಟ್ ರೆವೆನ್ಯೂ ಬಂತು ಅಂದ್ರೆ ಬೆಳಗಾವಿ ಕಡೆ ಇರ್ತೀವಿ ನಾವು ಸೊ ಹೀಗೆ ಜೆ ಎಸ್ ಬಾಳ್ದಂಗೆ ಇಡೀ ಆರೋಳ ಜಿಲ್ಲೆಗಳಿಗೆ ಇಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳು ಯಾವ್ಯಾವ ಅದಾವೆ ಅವಕೆ ಅನುದಾನವನ್ನು ಒದಗಿಸಿ ಒಂದು ಅಭಿವೃದ್ಧಿ ಮಂಡಳಿಯನ್ನು ಮಾಡಬೇಕು ಅಂತಕ್ಕಂತ ಬೇಡಿಕೆ ಬಹಳ ದಿನದಿಂದ ಇದೆ ಇದು ಕಳೆದ ಹತ್ತಾರು ವರ್ಷಗಳಿಂದ ಇದೆ ನಾನು ಈ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜುಲೈ ಹದಿನಾಲ್ಕನೇ ತಾರೀಕಿಗೆ ಇಂಡಿ ಬಹಳ ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮ ಮಾಡಿದೀವಿ ನಾನ್ ಅಲ್ಲೂ ಸಹಿತ ಮನವೊಂದು ಸೆಳೆದಿದಿನಿ ಇವತ್ತು ತಮ್ಮ ಮುಖಾಂತರ ನನ್ನ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನೋ ಈ ಪ್ರದೇಶಕ್ಕೆ ತಾವೇನು ಉತ್ತರ ಕರ್ನಾಟಕ ಚಿಂತನೆ ಇಟ್ಕೊಂಡು ಇವತ್ತು ವಿಧಾನಸಭೆ ನಡೆಸ್ತಾ ಇದ್ರಿ ಈ ಜನರಿಗೆ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಅನುಕೂಲ ಆಗ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರಿ ಅಂದ್ರೆ ಒಂದು ಐತಿಹಾಸಿಕ ನಿರ್ಣಯ ಆಗ್ತದೆ ಇವತ್ತು ಅಪರ್ ಕೃಷ್ಣ ಪ್ರಾಜೆಕ್ಟ್ ಆಗಿ ನಮ್ ಸರ್ಕಾರಕ್ಕೆ ಅಭಿನಂದನೆ ಕಳಿಸ್ತೀನಿ ಬಹಳ ದೊಡ್ಡ ಪ್ರಮಾಣದ ಸಹಾಯವನ್ನು ಮಾಡ್ತಾ ಇದ್ದಾರೆ ಮುಳುಗಡೆ ಪ್ರದೇಶದ ರೈತರಿಗೆ ಸೊ ಇಂಥದ್ದೇ ಒಂದು ಯೋಜನೆ ನೀವು ಮಾಡಿ ಕೊಟ್ಟಿದ್ದೆ ಆದ್ರೆ ನಮ್ಮ ಸರ್ಕಾರಕ್ಕೂ ಒಳ್ಳೆ ಹೆಸರು ಬರ್ತದೆ ಉತ್ತರ ಇವತ್ತು ಏನ್ ಸದನ ನಡೆಸ್ತಾ ಇದ್ದೀವಿ ಈ ಸಲ ಮೊದಲನೇ ಆದ್ಯತೆ ಕೊಟ್ಟು ನಾವು ಅವಕಾಶ ಮಾಡಿಕೊಟ್ಟಿದ್ರಿ ಅದಕ್ಕೊಂದು ವಿಶೇಷವಾದಂತ ಗೌರವ ಬರ್ತದೆ ಇದನ್ನ ಅರ್ಧ ಗಂಟೆಗೆ ಚರ್ಚೆಗೆ ಹಾಕೋಬೇಕು ಹೋಸಲ ಅರ್ಧ ಗಂಟೆಗೆ ಚರ್ಚೆ ಹಾಕಿದಿವಿ ಆದ್ರೆ ರೀಚ್ ಆಗ್ಲಿಲ್ಲ ಈ ಸಲ ರೀಚ್ ಆಗುವಂಗ ಒಂದ್ ಅರ್ಧ ಗಂಟೆಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ